ರಾಜ್ಯದಲ್ಲಿ ವಿಧಾನಮಂಡಲದ ಅಧಿವೇಶನ ಕರೆಯುವಂಥದ್ದು ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ, ಕಷ್ಟ ಸಂಕಷ್ಟಗಳ ಬಗ್ಗೆ ಚರ್ಚೆಯನ್ನು ನಡೆಸುವಂಥದ್ದು ಬಹಳ ಮುಖ್ಯವಾದಂಥ ಉದ್ದೇಶ. ಜೊತೆ ಜೊತೆಗೆ ಕಾನೂನನ್ನು ರೂಪಿಸುವಂಥದ್ದು, ಶಾಸನಗಳನ್ನು ರಚನೆ ಮಾಡುವಂಥದ್ದು. ಆದರೆ ಜನರ ಕಷ್ಟ ಒಂದಿಷ್ಟು ಮಟ್ಟಿಗೆ ಬಂತು, ಬರಲೇ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ. ಒಂದಿಷ್ಟು ಪ್ರಶ್ನೋತ್ತರ ನಡೆದಿದೆ, ಒಂದೆರಡು ದಿವಸ 3 ದಿವಸ ನಡೆದಿದೆ. ಬಿಟ್ಟರೆ ಉಳಿದಂತೆ ವಾಲ್ಮೀಕಿ ಹಗರಣ ಮತ್ತು ಮೂಡಾ ಹಗರಣದ ವಿಚಾರ ಬಹಳಷ್ಟು ಹೈಲೈಟ್ ಆಯಿತು. ಪ್ರತಿಪಕ್ಷ ಇರುವಂಥದ್ದು ಆಡಳಿತ ಪಕ್ಷದ ವೈಫಲ್ಯಗಳನ್ನು, ಆಡಳಿತ ಪಕ್ಷದ ತಪ್ಪುಗಳನ್ನು ಹಿಡಿಯೋದಿಕ್ಕೆ, ಎತ್ತಿ ಹಿಡಿಯೋದಿಕ್ಕೆ, ಅದರ ತೋರಿಸೋದಿಕ್ಕೆ, ಅದರ ವಿರುದ್ಧ ಹೋರಾಟವನ್ನು ನಡೆಸೋದಿಕ್ಕೆ ಅನ್ನೋದು ಸರಿನೇ. ಆದರೆ ಇಡೀ ಸದನದಲ್ಲಿ ಬೇರೆ ಯಾವುದೇ ಚರ್ಚೆ ಆಗದಂತೆ ನೋಡಿಕೊಂಡು ಒಂದು ದಿವಸ ಮೊದಲನೇ ಅಧಿವೇಶನ ಮುಗಿದು ಹೋಗಿದೆ. ಆದರೂ ಕೂಡ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದಿರುವಂತಹ ಬಿಜೆಪಿ ಈಗ ಪಾದಯಾತ್ರೆಗೂ ಕೂಡ ರೆಡಿ ಆಗ್ತಾ ಇದೆ. ಬಿಜೆಪಿ ಹಗರಣವನ್ನು ಕೂಡ ತೆಗಿತೀವಿ ಅಂತ ಮತ್ತೊಂದು ಕಡೆ ಕಾಂಗ್ರೆಸ್ನವರು ಕೂಡ ಪಾದಯಾತ್ರೆಗೆ ರೆಡಿ ಆಗ್ತಾ ಇದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹೋರಾಟಕ್ಕೆ ಇಳಿದಿರುವ ಮೈತ್ರಿ ಪಕ್ಷಗಳು ಸದನದ ಒಳಗೂ ಹೊರಗೂ ಧರಣಿ ನಡೆಸುತ್ತಿವೆ. ಸದನದ ಒಳಗೆ ಕೂಗಾಟ, ಪ್ರತಿಭಟನೆ, ಅಹೋರಾತ್ರಿ ಧರಣಿಗಳೆಲ್ಲವೂ ಆಗೋಗಿದೆ. ಸದನದ ಹೊರಗೂ ಭಾರೀ ಹೋರಾಟ ನಡೆಯುತ್ತಿದೆ. ಇದೀಗ ಸಿದ್ದರಾಮಯ್ಯ ವಿರುದ್ಧದ ಮೂಡಾಸ್ತ್ರವನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡಿವೆ ಮೈತ್ರಿ ಪಕ್ಷಗಳು. ಇವತ್ತು ಕೂಡ ವಿಧಾನಸಭೆ ಕಲಾಪ ಆರಂಭವಾಗುತ್ತಲೇ ಬಿಜೆಪಿ ಹಾಗೂ ಜೆಡಿಎಸ್ ಸದಸ್ಯರು ಧರಣಿ ಆರಂಭಿಸಿದ್ರು. ಕಲಾಪವನ್ನ ನಡೆಯೋದಿಕ್ಕೆ ಬಿಡ್ಲೇ ಇಲ್ಲ.
ನಾನು ಮಾಡಿರೋ ತಪ್ಪು ಗೊತ್ತಾಗುತ್ತೆ ಅನ್ನುವಂಥದ್ದು ಸರ್ಕಾರದ್ದು.
ಅಧ್ಯಕ್ಷ, ಮೊನ್ನೆ
ಅದಕ್ಕೆ ನಿಮ್ ಪೀಠವನ್ನು ಬಳಸ್ಕೊಳ್ತಾ ಇದ್ದಾರೆ.
ಪರಿಷತ್ನಲ್ಲೂ ಗದ್ದಲವೇ ಗದ್ದಲ ಶುರುವಾಗಿತ್ತು. ಆರಂಭದಲ್ಲೇ ಸಿಎಂ ಸಿದ್ದರಾಮಯ್ಯ ಮೂಡಾ ಬಗ್ಗೆ ಉತ್ತರವನ್ನ ನೀಡಿದ್ರು. ತಾವಾಗೇ ಸದನದಲ್ಲಿ ಬಂದು ಹೇಳಿಕೆಯನ್ನ ನೀಡಿದ್ದಕ್ಕೆ ಪ್ರತಿಪಕ್ಷಗಳು ಸಿಡಿದೆದ್ದವು.
ಈಗ ಪ್ರಶ್ನೋತ್ತರ.
ಗದ್ದಲದಲ್ಲೇ ಮುಳುಗೇಳುತ್ತಿದ್ದ ಕಲಾಪವನ್ನ ಪದೇ ಪದೇ ಮುಂದೂಡಿದ್ರೂ ಯಾವುದೇ ಬದಲಾವಣೆಯಾಗಲಿಲ್ಲ. ಇದರ ಮಧ್ಯೆಯೇ ದೋಸ್ತಿ ನಾಯಕರು ಸರ್ಕಾರದ ವಿರುದ್ಧ ತ್ರಿಶೂಲ ವ್ಯೂಹ ಹೆಣೆದಿದ್ದಾರೆ. ವಿಧಾನಸೌಧದಲ್ಲಿರೋ ಪ್ರತಿಪಕ್ಷ ನಾಯಕರ ಕಚೇರಿಯಲ್ಲಿ ಅಶೋಕ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಸರ್ಕಾರದ ವಿರುದ್ಧ ಅಧಿವೇಶನದ ಬಳಿಕವೂ ಹೋರಾಟ ಮಾಡೋ ರೂಪುರೇಷೆಯನ್ನ ಹಾಕಲಾಯಿತು. ಸಿಎಂ ಸಿದ್ದರಾಮಯ್ಯ ಹಾಗೂ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಮೂಡಾದ ಮೂಲಸ್ಥಾನ ಮೈಸೂರಿಗೆ ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಲು ನಿರ್ಧರಿಸಲಾಗಿದೆ. ಮೈಸೂರು ಪಾದಯಾತ್ರೆ ಫಲಿಸದಿದ್ರೆ ದೆಹಲಿ ಚಲೋಗೆ ಚಿಂತನೆ ನಡೆಯುತ್ತಿದೆ. ಇದರ ಜೊತೆಗೆ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಗೂ ದೂರು ನೀಡುವ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗಿದೆ.
ಮೈತ್ರಿ ಪಕ್ಷಗಳು ಹೀಗೆ ಪಾದಯಾತ್ರೆಗೆ ಪ್ಲಾನ್ ಮಾಡ್ತಿರುವಾಗಲೇ ಆಡಳಿತ ಪಕ್ಷ ಕಾಂಗ್ರೆಸ್ ಕೂಡ ರಿವರ್ಸ್ ಪಾದಯಾತ್ರೆಗೆ ಮುಂದಾಗಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಬಿಜೆಪಿ ಪಾದಯಾತ್ರೆ ಮಾಡಿದ್ರೆ ಮೈಸೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಲು ಕಾಂಗ್ರೆಸ್ ಸಜ್ಜಾಗಿದೆ. ಬಿಜೆಪಿಯು ಸಿಎಂ ಪತ್ನಿ ಹೆಸರಿನ ದಾಖಲೆ ಬಿಡುಗಡೆ ಮಾಡಿದ್ರೆ ಕಾಂಗ್ರೆಸ್ನವರು ಬಿಜೆಪಿ ಜೆಡಿಎಸ್ ಹಗರಣಗಳ ಕಿರುಪುಸ್ತಕ ರಿಲೀಸ್ ಮಾಡಲು ಸಜ್ಜಾಗಿದ್ದಾರೆ. ಸೋಮವಾರ ಅಥವಾ ಬುಧವಾರ ಬಿಜೆಪಿ ಪಾದಯಾತ್ರೆಯನ್ನ ಶುರು ಮಾಡಿದ್ರೆ ಕಾಂಗ್ರೆಸ್ನವರು ಸೋಮವಾರದಂದೇ ದಿನಾಂಕ ನಿಗದಿ ಮಾಡಿಕೊಂಡಿದ್ದಾರೆ. ಬಿಜೆಪಿಯ ಹೋರಾಟದಲ್ಲಿ ಮೈತ್ರಿ ಪಕ್ಷಗಳ ನಾಯಕರು ಪಾಲ್ಗೊಳ್ಳಲಿದ್ದು, ಕಾಂಗ್ರೆಸ್ನ ಹೋರಾಟದಲ್ಲಿ ಮೈಸೂರಿನ ಕಾಂಗ್ರೆಸ್ ನಾಯಕರು ಪಾಲ್ಗೊಳ್ಳಲಿದ್ದಾರೆ. ಪಾದಯಾತ್ರೆ ಬಳಿಕ ಮೂಡಾ ಕಚೇರಿಗೆ ಮುತ್ತಿಗೆ ಹಾಕಿ ಆ ಬಳಿಕ ಬೃಹತ್ ಸಮಾವೇಶಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಹಾಗೆಯೇ ಬಿಜೆಪಿ ಜೆಡಿಎಸ್ ಹಗರಣಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಲು ಕಾಂಗ್ರೆಸ್ ತಯಾರಿ ನಡೆಸಿದೆ. ಹೀಗೆ ಪಾದಯಾತ್ರೆಯಲ್ಲೂ ಪೈಪೋಟಿ ಶುರುವಾಗಿದೆ. ಇದರ ನಡುವೆ ನಾಯಕರ ವಾಕ್ಸಮರವೂ ಕೂಡ ಮುಂದುವರಿಯುತ್ತಲೇ ಸಾಗಿದೆ.
ಈಗ ಎಲ್ಲ ಇಲ್ಲ, ಈಗ ನೆಕ್ಸ್ಟ್ ಬಿಡ್ತೀವಿ, ಅವ್ರದ್ದು ಶುರು ಮಾಡ್ಲಿ, ಅವ್ರದ್ದು ಏನೇನು ಮಾಡ್ತಾರೆ ಎಲ್ಲ ಕಂಪ್ಲೀಟ್ ಬಿಡ್ತೀವಿ.
ಸೋಮವಾರ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡ್ತಾರೆ ಅಂತ ಸರ್.
ಎಲ್ಲಿ ಗಂಟ ಮಾಡ್ಲಿ, ಎಲ್ಲಿ ಗಂಟ ಮಾಡ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಮಾಡಕ ಆಮೇಲೆ ಪಟ್ಟಿ ಬಿಡುಗಡೆ ಮಾಡ್ತೀವಿ.
ಕರ್ನಾಟಕ ಸರ್ಕಾರನ ಬುಡಮೇಲು ಮಾಡೋದಕ್ಕೆ ಆತುರ ಆತುರವಾಗಿ ಬಿಜೆಪಿಯವರು ಜೆಡಿಎಸ್ ಅಧಿಕಾರ ಹಿಡ್ಕಿರ್ತಕ್ಕಂಥ ಹುನ್ನಾರ, ಅದು ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ. ಈ ಒಂದು ಜನ ಬೆಂಬಲದಿಂದ ಆಯ್ಕೆಯಾದ ಸರ್ಕಾರನ ಈ ಬುಡಮೇಲು ಮಾಡ್ತಕ್ಕಂಥ ಪ್ರಯತ್ನ ಪ್ರಜಾಪ್ರಭುತ್ವ ವಿರೋಧಿ ಅಲ್ವಾ?
ಭಾಳ ಸಂತೋಷ, ಹೋಗಲಿ. ಆದರೆ ಪಬ್ಲಿಕ್ಕಿಗೆ ದಾಖಲೆಗಳನ್ನು ಕೊಟ್ಟು ಮಾತನಾಡಿದ್ರೆ ಬೆಟರು. ಚೆನ್ನಾಗಿದೆ ವೆದರ್ ಕೂಡ ನಡಿಲಿಕ್ಕೆ.
ಪಾದಯಾತ್ರೆ ಮಾಡೋಕೆ ಇವ್ರ ಕೈಯಲ್ಲಿ ಎಲ್ಲಾಗುತ್ತೆ? ನಾವು ಕಾಂಗ್ರೆಸ್ನವರು ಗಟ್ಟಿಮುಟ್ಟಿಯಾಗಿ ಕಷ್ಟಪಟ್ಟು ಬೆಳೆದಿರೋರು. ನಾವು 300 ಕಿಲೋಮೀಟ್ರ್ 400 ಕಿಲೋಮೀಟ್ರ್ ನಡೀತೀವಿ. ಈಗ ರಾಹುಲ್ ಗಾಂಧಿ ಎಷ್ಟು ಸಾವಿರ ಕಿಲೋಮೀಟ್ರ್ ನಡೆದ್ರು ನೋಡೋಣ. BJP ಯಾರೋ ನಡೆದು ಬಿಡಲಿ 100 ಕಿಲೋಮೀಟ್ರು, 10 ಕಿಲೋಮೀಟ್ರ್ ಹೋಗೋ ಅಷ್ಟರಲ್ಲೇ ಬಿದ್ದೋಗ್ಬಿಡ್ತಾರೆ ಇವರು.
ಅವರಿಗೆ ಅವರೇ ಕ್ಲೀನ್ ಚಿಟ್ಟನ್ನ, ಬಿ ರಿಪೋರ್ಟ್ನ ಕೊಟ್ಕೊಳ್ಳೋ ಪ್ರಯತ್ನ ಮಾಡಿದ್ರು ವಿಧಾನ ಪರಿಷತ್ನಲ್ಲಿ. ನಾವು ಹೇಳಿದ್ವಿ, ನೀವು ನಮ್ಮ ಆರೋಪ ಕೇಳಿ, ನಮ್ಮ ಆರೋಪವನ್ನು ಚರ್ಚೆಯ ಮೂಲಕ ಕೇಳೋಕೆ ತಯಾರಿಲ್ಲದೆ ನಿಮಗೆ ನೀವೇ ಘೋಷಣೆ ಮಾಡ್ಕೊಂಡ್ರೆ ನಿಮ್ಮ ಆಯೋಗ ಏನು ಮಾಡುತ್ತೆ?
ಚರ್ಚೆ ಆಗ್ತಿದೆ, ಚರ್ಚೆಯನ್ನು ಮಾಡಿ ಯಾವ ರೀತಿ, ಯಾಕೆಂದರೆ ಇದೊಂದು ಈವೆಂಟ್ ಅಲ್ಲ, ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡೀಲಿಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡೋದಕ್ಕೆ ಇವತ್ತು ನಾವು ಎಲ್ಲ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತೀವಿ.
ಹೀಗೆ ಒಂದು ಕಡೆ ವಾಕ್ಸಮರ, ಮತ್ತೊಂದು ಕಡೆಯಲ್ಲಿ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ದೊಡ್ಡ ಹೋರಾಟಕ್ಕೆ ರೂಪುರೇಷೆಯನ್ನ ತಯಾರು ಮಾಡಿಕೊಂಡು ಇನ್ನೇನು ಪಾದಯಾತ್ರೆ ಹೊರಡಲು ಸಜ್ಜಾಗುತ್ತಿದೆ. ಇದರ ನಡುವೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ ಯತ್ನಾಳ್. ಪಾದಯಾತ್ರೆ ಸಭೆಗೆ ಬನ್ನಿ ಅಂತ ಬಂದವರನ್ನು ಬೈದು ಕಳಿಸಿದ್ರು.
ಇದು ಏನಿದೆ ಈಗ ಇದ್ರಾಗ ಬಹಿರಂಗ ಆಗ್ತದೆ. ಇವ್ರದ್ದು ಕೈ ಇದೆ ಅನ್ನೋಂಥದ್ದು ಅವರೇ ಹೇಳ್ಯಾರ. ಯಾರು? ಸಿದ್ದರಾಮಯ್ಯ ಹೇಳ್ಯಾರ. ನಮ್ಮ BJP ಎಲ್ಲರೂ ಇದ್ರೊಳಕ ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ಯಾವ ರೀತಿ ನಡವಳಿಕೆ ಇರಬೇಕು? ಡಿ.ಕೆ. ಶಿವಕುಮಾರ್ ವಿಜಯೇಂದ್ರ ಲೆಟರ್ ಬಂದ್ಕೊಳ್ಳಿ ತಕ್ಷಣ ಮಂಜೂರಿ, ತಕ್ಷಣ ಅಂದ್ರೆ ಅಡ್ಜಸ್ಟ್ಮೆಂಟ್ ಇಲ್ಲಾರ್ದನೆ ಆಗ್ತದೆ.
ಹೀಗೆ ಯತ್ನಾಳ್ ವಿಜಯೇಂದ್ರ ವಿರುದ್ಧದ ತನ್ನ ಸಮರವನ್ನ ಮತ್ತೆ ಮುಂದುವರಿಸಿದ್ದಾರೆ. ಇನ್ನೊಂದೆಡೆ ಗಲಾಟೆ ಧರಣಿಗಳು ಹೆಚ್ಚಾಗಿದ್ದರಿಂದ ಎರಡೂ ಸದನಗಳನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ಕಲಾಪ ಮುಂದೂಡಿಕೆಯಾಗ್ತಾ ಇದ್ದಂತೆಯೇ ರಾಜಭವನದತ್ತ ನಡೆದುಕೊಂಡು ಹೋದ ಪ್ರತಿಪಕ್ಷದ ಸದಸ್ಯರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವಿಧಾನಸೌಧದಿಂದ ರಾಜಭವನಕ್ಕೆ ನಡ್ಕೊಂಡು ಬಂದು ಮೂಡಾ ಅಕ್ರಮದ ಕುರಿತು ಸಿದ್ದರಾಮಯ್ಯ ವಿರುದ್ಧ ಗವರ್ನರ್ಗೆ ದೂರು ಕೊಟ್ಟರು.
ಸರ್ಕಾರ ಬೃಹತ್ತಾದಂಥ ಹಗರಣಗಳಲ್ಲಿ ಪಾಲ್ಗೊಂಡಿರುವಂಥದ್ದು ಜಗಜ್ಜಾಹೀರಾತು ಆಗಿದೆ. ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ಕೊಟ್ಟಿದ್ದೀರಿ, ದಾಖಲೆ ಸಮೇತ ಕೊಟ್ಟಿದ್ದೀರಿ. ನಮ್ಮ ಬೇಡಿಕೆ, ಮುಖ್ಯಮಂತ್ರಿ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ನಿಲ್ಲುವಂಥ ನೈತಿಕ ಅಧಿಕಾರ ಇಲ್ಲ, ರಾಜೀನಾಮೆ ಕೊಡಬೇಕು.
ಇದೇ ತಿಂಗಳ ಜುಲೈ 12ರಂದು ಮೂಡಾ ಕುರಿತಾಗಿ ಆಡಳಿತ ಮತ್ತು ಪ್ರತಿಪಕ್ಷಗಳು ಪ್ರತಿಭಟನೆ ನಡೆಸಿದ್ದವು. ಬಿಜೆಪಿ ಬೆಂಗಳೂರಿನಿಂದ ಮೈಸೂರಿಗೆ ಹೋಗಿ ಪ್ರತಿಭಟನೆ ಮಾಡಿದ್ರೆ ಕಾಂಗ್ರೆಸ್ನವರು ಮೂಡಾ ಮುಂದೆಯೇ ಬಿಜೆಪಿ ವಿರುದ್ಧ ಧರಣಿ ನಡೆಸಿದ್ದರು. ಅದೇ ಮಾದರಿಯ ಮತ್ತೊಂದು ಹೋರಾಟಕ್ಕೆ ಇದೀಗ ವೇದಿಕೆ ಸಿದ್ಧಗೊಳ್ಳುತ್ತಿದೆ. Bureau report, News 18. ಹೀಗೆ ಮೂಡಾ ಹಗರಣ, ವಾಲ್ಮೀಕಿ ಹಗರಣ, ಈ ರೀತಿಯಾದಂತಹ ಹಗರಣಗಳು ಬಿಜೆಪಿ ಮತ್ತು ಜೆಡಿಎಸ್ ಪಾಲಿಗೆ ದೊಡ್ಡ ಅಸ್ತ್ರವಾಗಿ ಸಿಕ್ಕಿವೆ. ಇದರ ನಡುವೆ ಕಾಂಗ್ರೆಸ್ನವರು ಕೂಡ ಸುಮ್ಮನೆ ಕುಳಿತಿಲ್ಲ, ನಾವು ಬಿಜೆಪಿ ಕಾಲದ ಹಗರಣಗಳನ್ನು ಕೂಡ ತನಿಖೆ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಬ್ಬರೂ ಕಳ್ಳರೆ, ಹಗರಣ ಮಾಡೋದ್ರಲ್ಲೂ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅಂತ ಯತ್ನಾಳ್ ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಈಗ ಅದು ಸೀದಾ ಬಿದ್ದಿರುವಂಥದ್ದು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಮೇಲೆ.
ಒಂದೆಡೆ ಪಾದಯಾತ್ರೆ, ಮತ್ತೊಂದೆಡೆ ಒಡಕು ಬಯಲು. ಸಿಎಂ ರಾಜೀನಾಮೆಗೆ ಒತ್ತಾಯ, ವಿಜಯೇಂದ್ರ ಬುಡಕ್ಕೆ ಬಿಸಿ ನೀರು. ಮೂಡ ಹಗರಣ ವಿಷಯದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಒಂದು ದಿನದ ಮಟ್ಟಿಗೆ ಬಿಜೆಪಿ ನಾಯಕರು ಅಹೋರಾತ್ರಿ ಧರಣಿ ನಡೆಸಿದ್ದಾಗಿದೆ. ರಾಜ್ಯದಲ್ಲಿ ಚರ್ಚಿಸಲು ಬೇರೆ ಸಮಸ್ಯೆಗಳೇನೂ ಉಳಿದಿಲ್ಲ ಎಂಬಂತೆ ಪ್ರತಿಪಕ್ಷ ಬಿಜೆಪಿ ನಿನ್ನೆ ಮೂಡ ಹಗರಣವನ್ನು ಮುಂದಿಟ್ಟು ಸದನದಲ್ಲಿ ಅಹೋರಾತ್ರಿ ಧರಣಿಗೆ ಮುಂದಾಗಿತ್ತು. ಒಂದೆಡೆ ಪ್ರವಾಹದಿಂದಾಗಿ ಜನ ತತ್ತರಿಸಿ ಹೋಗುತ್ತಿದ್ದರು. ಬಿಜೆಪಿ ನಾಯಕರಿಗೆ ರಾಜಕೀಯ ಅಜೆಂಡಾವೇ ಮುಖ್ಯವಾಗಿತ್ತು. ಹೀಗಾಗಿ ಸದನದಲ್ಲಿ ಮೂಡ ಹಗರಣದ ಬಗ್ಗೆ ಚರ್ಚೆಗೆ ಸ್ಪೀಕರ್ ಅವಕಾಶ ಕೊಟ್ಟಿಲ್ಲವೆಂದು ಅಹೋರಾತ್ರಿ ಧರಣಿ ಘೋಷಿಸಿ ನಿನ್ನೆ ರಾತ್ರಿ ಪ್ರತಿಪಕ್ಷಗಳ ಶಾಸಕರು ಸದನದಲ್ಲೇ ಮಲ್ಕೊಂಡಿದ್ರು.
ಇದೊಂದು ರೀತಿಯಲ್ಲಿ ನಾನು ಹೊಡೆದಂಗೆ ಮಾಡ್ತೀನಿ, ನೀನು ಅತ್ತಂಗೆ ಮಾಡು ಎಂಬ ರೀತಿಯಲ್ಲೇ ನಡೆದ ಹೋರಾಟವಾಗಿತ್ತು. ಯಾಕಂದ್ರೆ ಅತ್ತ ಪ್ರತಿಪಕ್ಷ ಅಹೋರಾತ್ರಿ ಧರಣಿ ಮಾಡಿದ್ದೇ ಮಾಡಿತ್ತು, ಇತ್ತ ಆಡಳಿತ ಪಕ್ಷ ಸಿಕ್ಕಿದ್ದು ಚಾನ್ಸು ಎಂಬ ರೀತಿಯಲ್ಲಿ ಮಸೂದೆಗಳನ್ನು ಪಾಸ್ ಮಾಡಿ ಅಧಿವೇಶನಕ್ಕೆ ಜೈ ಎಂದಿದೆ. ಇಷ್ಟೆಲ್ಲ ಆದ್ಮೇಲೆ ಸಿಡಿದೆದ್ದಿರುವ ಬಿಜೆಪಿ ಮೈಸೂರಿಗೆ ಪಾದಯಾತ್ರೆ ಮಾಡಲು ನಿರ್ಧರಿಸಿದೆ. ಪಾದಯಾತ್ರೆ ಅಂದ್ಮೇಲೆ ಅದರ ನೇತೃತ್ವ ವಹಿಸುತ್ತಿರೋದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಆರ್ ಅಶೋಕ್. ಆದ್ರೆ ವಿಜಯೇಂದ್ರ ಮತ್ತು ಅಶೋಕ್ ಅವರ ಕುರ್ಚಿಗಳ ಮೇಲೆ ಏಕಕಾಲದಲ್ಲಿ ಕಣ್ಣಿಟ್ಟಿರುವ ಶಾಸಕ ಯತ್ನಾಳ್ಗೆ ಈ ಪಾದಯಾತ್ರೆ ಸುತಾರಾಮ್ ಹಿಡಿಸಿಲ್ಲ. ಇದೇ ಕಾರಣಕ್ಕಾಗಿ ವಿಜಯೇಂದ್ರ ವಿರುದ್ಧವೇ ಮುಗಿಬಿದ್ದಿದ್ದಾರೆ. ಯಥಾ ಪ್ರಕಾರ ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ಗಿರಾಕಿ, ಯಡಿಯೂರಪ್ಪ ಫ್ಯಾಮಿಲಿಯದು ಹಗರಣವಿದೆ. ಹೋರಾಟದ ಪಾವಿತ್ರತೆಯನ್ನೇ ಇವರೆಲ್ಲ ಸೇರ್ಕೊಂಡು ಹಾಳು ಮಾಡಿದ್ದಾರೆ ಎಂದು ಬಿಜೆಪಿ ವಿರುದ್ಧವೇ ಬಸನಗೌಡರು ಬಾಂಬ್ ಹಾಕಿದ್ರು.
ಭ್ರಷ್ಟಾಚಾರ ಮಾಡ್ಯಾರಲ್ಲ, ಅವ್ರದ್ದು ತೆಗೀರಿ. ನೀವು ತೆಗೀದಿಲ್ಲ, ಯಾಕಂದ್ರೆ ನಿಮ್ಗೆ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಐತಿ. ವಿಧಾನಸಭೆಯಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಮೊನ್ನೆ ಲೋಕಸಭೆಯಲ್ಲೂ BJP 9 ಕಡೆ ಸೋಲಿಸ್ಬೇಕಾದ್ರು ನೀ BJP ಮಹಾನ್ ನಾಯಕ, ನನ್ನಿಂದೇ ಕರ್ನಾಟಕದಲ್ಲಿ BJP, ನನ್ನಿಂದೇ ದಕ್ಷಿಣ ಭಾರತದಲ್ಲಿ BJP ಮಹಾನ್ ನಾಯಕ, ಅವನ ಪುತ್ರ ಈ ಪರಿಸ್ಥಿತಿಗೆ ಬಂದಿದೆ. ಭಾಳ ಹೇಳ್ತಾರೆ, ಇನ್ನೂ ಭಾಳ ದೊಡ್ಡ ಬರೇ BJP ಇದು ಕಾಂಗ್ರೆಸ್ ಇದೆಲ್ಲ BJP ಇದು ಅವೆಲ್ಲ ಹೊರಗೆ ಬರಲಿ, ನಮ್ಮ ಹೈಕಮಾಂಡ್ಗೂ ಗುರ್ತಾಗಲಿ, ಹಂಚ್ಕೋತಾರೆ ಅನ್ನೋದು. BJP ಬಂದಾಗ BJP ಬರ್ತೀನಿ ರೀ, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಬರ್ತೀನಿ ರೀ, JDS ಬಂದಾಗ ಈ ಸಂಸ್ಕೃತಿ ಏನದೆ ಇದಕ್ಕೆ ಅಂತ್ಯ ಆಗ್ಬೇಕಾದ್ರೆ ಈ ಮೂಡ ಆಗಲಿ, ವಾಲ್ಮೀಕಿ ಇನ್ನೊಂದು ವಾರ ಅಧಿವೇಶನ ನಡೆಸಿದ್ರೆ ದಿನಾ 4-5 ಹಗರಣಗಳು ಹೊರಬೀಳ್ತವೆ ಸರ್ಕಾರ.
ಇಷ್ಟಕ್ಕೆ ಯತ್ನಾಳ್ ಕೋಪ ತಣಿಯಲಿಲ್ಲ. ಕಾಂಗ್ರೆಸ್ ಸರ್ಕಾರದ ಹಗರಣಗಳ ವಿರುದ್ಧ ಬಿಜೆಪಿ ಹೋರಾಟ ನಡೆಸ್ತಾ ಇದ್ರೆ ಯಡಿಯೂರಪ್ಪ, ವಿಜಯೇಂದ್ರ, ಡಿಕೆ ಶಿವಕುಮಾರ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾರೆ. ಇಂಥವರನ್ನ ಪಕ್ಷದಿಂದಲೇ ಹೈಕಮಾಂಡ್ ಉಚ್ಚಾಟಿಸಲಿ ಅಂತಾನು ಯತ್ನಾಳ್ ಕೆಂಡಾಮಂಡಲರಾದ್ರು.
ನಮ್ಮಿಂದೇ ಪಕ್ಷ ದಕ್ಷಿಣ ಭಾರತದಲ್ಲಿ ನಾವೇ ತಂದೀವಿ, ನಾವೇ ಇದನ್ನು ಅನುಭವಿಸೋರು, ನಾನು, ನನ್ನ ಮಗ, ನನ್ನ ಮೊಮ್ಮಗ. ಅದಕ್ಕೆ ದಕ್ಷಿಣ ಭಾರತದಲ್ಲಿ ಮೊದಲು BJP ಹೊತ್ತು ನಾವೇ ಕಟ್ಟಿವಿ, ನಾವೇ ತಿನ್ನು ಅಂತಾಗ ಇದು ಏನದೆ ಈಗ ಇದ್ರಾಗ ಬಹಿರಂಗ ಆಗ್ತದೆ. ಈ ರಾಜು ಯಾರ ಶಿಷ್ಯ? ಯಡಿಯೂರಪ್ಪನವ್ರ ಶಿಷ್ಯ. ಬಹಿರಂಗ ಮಾಡ್ರಿ, ಯಡಿಯೂರಪ್ಪನವ್ರದ್ದು ಬಣ್ಣ ಬಯಲಾಗಲಿ. ರಾಜ್ಯದ ಅಧ್ಯಕ್ಷನಾಗಿ ಯಾವ ರೀತಿ ನಡವಳಿಕೆ ಇರಬೇಕು? ಅಲ್ಲಿ ಹೋಗಿ ಮನಿ ಕೊಡ್ತಾನೆ ಏನೋ ತನ್ನ ವೈಯಕ್ತಿಕ ಕೆಲಸದ್ದು ಉಪಮುಖ್ಯಮಂತ್ರಿ, ಮತ್ತು ಏನು ಹರಟೆ ಹೊಡಿತಾನ, ಹಲಕಿಸಿತಾನ. ಪಾದಯಾತ್ರೆ ಇದಕ್ಕೆ ಮಾಡ್ತಿರೋದು ನಾಟಕ. ಈ ಹೋರಾಟದ ಪವಿತ್ರ ಹಾಳು ಮಾಡಿರಿ, ನೀವೆಲ್ಲ ಅಡ್ಜಸ್ಟ್ ಅದೀರಿ. ಪಾದಯಾತ್ರೆ ಇಲ್ಲಿ ನಿನ್ನೆ DK Shivakumar ಕೂಡ ಹಲಕಿಸಿದಾರ, ಪಾದಯಾತ್ರೆಗೆ ಪಾವಿತ್ರತೆ ಇದೆಯಾ? ನೀವು ಅವರು ಒಂದೇ ಅದಿರತ್ತ ತೋರಿಸ್ತದೆ. ನನ್ನ ಬಳಿ ಆ ಫೋಟೋ ಇದಾವ. ಈ ನಾಟಕ ನಿಮ್ಮದು ಬಣ್ಣ ಬಯಲಾಗಿದೆ, ನೀವು ಅದರಲ್ಲಿ ನಿಮ್ಮ ಪೂಜ್ಯ ತಂದೆಯವರು ಪಾತ್ರ ಇದೆ, ನಿಮ್ಮದು ಪಾತ್ರ ಅವ್ರದ್ದು ಇದೆ ಅಂದ್ರೆ ನೀವು ಇದ್ದಂಗೆ. ಪೂಜ್ಯ ತಂದೆಯವರು ತಪ್ಪು ಮಾಡಿದ್ರೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು.
ಯತ್ನಾಳ್ ಅವರಿಗೆ ವಿಜಯೇಂದ್ರ ಮೇಲಿನ ಸಿಟ್ಟು ಇವತ್ತು ನಿನ್ನೆಯದ್ದಲ್ಲ. ಕನಿಷ್ಠ 5 ವರ್ಷಗಳಿಂದ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ವಿರುದ್ಧದ ಹಗೆಯ ಹೊಗೆಯಲ್ಲೇ ಬಸನಗೌಡರು ಮಿಂದೇಳ್ತಿದ್ದಾರೆ. ಹಾಗಿದ್ರೂ ಇತ್ತೀಚೆಗೆ ಬಿಜೆಪಿಯ ಹೊಸ ಉಸ್ತುವಾರಿ ರಾಧಾ ಮೋಹನ್ ಅವರು ಬಂದ ಮೇಲೆ ಎಲ್ಲರೂ ರಾಜ್ಯ ನಾಯಕತ್ವದ ವಿಚಾರದಲ್ಲಿ ಬಾಯಿ ಮುಚ್ಚಿಕೊಂಡಿರಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಬಸನಗೌಡ ಯತ್ನಾಳರು ಸ್ವಲ್ಪ ದಿನ ಸುಮ್ಮನಿರುವವರಂತೆ ಕಂಡರೂ ಈಗ ಬಿಜೆಪಿಯ ಹೋರಾಟ ರೂಪುಗೊಳ್ಳುತ್ತಿರುವಾಗಲೇ ಇಷ್ಟು ದಿನ ಕಟ್ಟಿಕೊಂಡಿದ್ದ ಮಾತಿನ ಕಟ್ಟೆಯನ್ನ ತೆರೆದು ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧದ ಬಿಜೆಪಿಯ ನಿರಂತರ ಹೋರಾಟದಿಂದ ಇಕ್ಕಟ್ಟಿಗೆ ಸಿಲುಕಿದ್ದ ಕಾಂಗ್ರೆಸ್ಸಿಗೆ ಯತ್ನಾಳರ ಮಾತು ದೊಡ್ಡ ಅಸ್ತ್ರವಾಗುವ ಸಾಧ್ಯತೆ ಇದೆ. ವಿಧಾನಸಭೆ ಚುನಾವಣೆಯಲ್ಲೂ ಯತ್ನಾಳರ ಮಾತೇ ಅಸ್ತ್ರ. ಸಿಎಂ ಸೀಟು ಮಾರಾಟ ಹೇಳಿಕೆ ಬಳಸಿಕೊಂಡಿದ್ದ ಕಾಂಗ್ರೆಸ್. ಸ್ವಪಕ್ಷದವರ ವಿರುದ್ಧ ಅದೇ ಪಕ್ಷದ ಶಾಸಕ ಬಾಂಬ್ ಹಾಕಿದ್ರೆ ಸುಮ್ಮನೆ ಕೂರೋದಕ್ಕೆ ಕಾಂಗ್ರೆಸ್ನವರೇನೋ ಸನ್ಯಾಸಿಗಳಲ್ಲ. ಕಳೆದ ಅಸೆಂಬ್ಲಿ ಎಲೆಕ್ಷನ್ನಲ್ಲೂ ಬಿಜೆಪಿ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳಿಗೆ ಯತ್ನಾಳ್ ಮಾತು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಅಸ್ತ್ರವಾಗಿ ಸಿಕ್ಕಿತ್ತು. ಅದರಲ್ಲೂ ಸಿಎಂ ಸೀಟಿಗೂ ರೇಟ್ ಫಿಕ್ಸ್ ಮಾಡ್ತಾರೆ ಎಂದಿದ್ದ ಯತ್ನಾಳ್ ಹೇಳಿಕೆಯನ್ನು ರಾಜ್ಯದ ಉದ್ದಗಲಕ್ಕೂ ಹೇಳ್ಕೊಂಡು ಕೈ ನಾಯಕರು ಓಡಾಡಿದ್ರು. ಈಗಲೂ ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ಯತ್ನಾಳ್ ಮಾಡಿರುವ ಆರೋಪ ಬಿಜೆಪಿಯ ಮೂಡ ವಿರುದ್ಧದ ಹೋರಾಟವನ್ನು ಹಳ್ಳ ಹಿಡಿಸುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ. ಕೃಷ್ಣ, News18, Bengaluru.
ಉತ್ತರ ಕನ್ನಡದಲ್ಲಿ ಈಗಾಗಲೇ ಮಳೆ ತೋರಿಸಿರುವಂತಹ ಪ್ರತಾಪ ಯಾವ ಸ್ವರೂಪದಲ್ಲಿ ಇನ್ನೂ ಕೂಡ ಅಲ್ಲಿಯ ಹುಡುಕಾಟವನ್ನು ಮುಂದುವರಿಯುವಂತೆ ಮಾಡಿದೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇದರ ಜೊತೆಗೇ ರಾಜ್ಯದ ಹಲವು ಜಿಲ್ಲೆಗಳಲ್ಲೂ ಕೂಡ ಸಾವಿನ ಜೊತೆಗೆ ಜನರ ನೋವು ಕೂಡ ಮುಂದುವರೆದಿದೆ. ಇನ್ನು ಮುಂಬೈ, ಪುಣೆಗೂ ಕೂಡ ರೆಡ್ ಅಲರ್ಟನ್ನು ಘೋಷಣೆ ಮಾಡಲಾಗಿದ್ದು, ದೆಹಲಿ, ಗುಜರಾತ್ನಲ್ಲೂ ಕೂಡ ಮಳೆಯ ಅಲರ್ಟನ್ನು ಕೊಡಲಾಗಿದೆ. ಬಹಳ ಮುಖ್ಯವಾಗಿ ಉತ್ತರ ಕನ್ನಡದಲ್ಲಿ ಯಾವ ಸ್ವರೂಪದಲ್ಲಿ ಈಗ ಅಂದರೆ ಶಿರೂರಿನಲ್ಲಿ ನಡೆದಿರುವಂತಹ ಈ ಒಂದು ದುರಂತ ಇದೆಯಲ್ಲ, ದುರಂತದ ಸಂದರ್ಭದಲ್ಲಿ ಹುಡುಕಾಟ, ಶವಗಳ ಹುಡುಕಾಟ ನಡೀತಾ ಇದೆ, ಆಪರೇಷನ್ ಯಾವ ಸ್ವರೂಪದಲ್ಲಿ ಸಾಗ್ತಾ ಇದೆ ಅನ್ನೋದ್ರ ಬಗ್ಗಿನ ವರದಿ ನಿಮಗೆ ತೋರಿಸ್ತೀನಿ.
ಇಂಪಾರ್ಟೆಂಟ್ ಒಂದು ಮಾಹಿತಿ ನ್ಯೂಸ್ 18ಗೆ ಲಭ್ಯವಾಗಿರೋದೇನಪ್ಪಾ ಅಂದ್ರೆ 20 ಅಡಿ ಆಳದಲ್ಲಿ ಲಾರಿಯ ಪತ್ತೆ ಸುಳಿವು ಸಿಕ್ಕಿದೆ ಎನ್ನುವಂತಹ ಒಂದು ಬಗ್ಗೆ.
ಇದೊಂದು ದೃಶ್ಯ ಸಾಕು ಶಿರೂರಲ್ಲಿ ಜಲಪ್ರಳಯ ಸಂಭವಿಸಿದ್ದು ಹೇಗೆ ಅನ್ನೋದನ್ನ ಸಾರಿ ಸಾರಿ ಹೇಳೋದಕ್ಕೆ. ಮಹಾಮಳೆಯ ಹೊಡೆತಕ್ಕೆ ಮೂವರು ಕಣ್ಮರೆಯಾಗಿ 10 ದಿನವೇ ಕಳೆದೋಯ್ತು. ಯಾರೊಬ್ಬರ ಸುಳಿವೂ ಸಿಕ್ತಿಲ್ಲ. ಈ ಮೂವರಷ್ಟೇ ಅಲ್ಲ, ಭಾರತ್ ಬೆಂಜ್ ಲಾರಿ ಕೂಡ ಏನಾಯ್ತು ಅನ್ನೋದರ ಸಣ್ಣ ಮಾಹಿತಿಯೂ ಗೊತ್ತಾಗ್ತಿಲ್ಲ. ಇಡೀ ಗುಡ್ಡವನ್ನ ಜಾಲಾಡಿದ್ದಾಯ್ತು, ನದಿ ತೀರದಲ್ಲೂ ಹುಡುಕಾಡಿದ್ದಾಯ್ತು, ಈಗ ಗಂಗಾವಳಿಯಲ್ಲೂ ಶೋಧ ಶುರುವಾಗಿದೆ. ಡ್ರೋನ್ಗೆ ಮೆಟಲ್ ಡಿಟೆಕ್ಟರ್ ಕಟ್ಟಿ ಲಾರಿ ಪತ್ತೆ ಕಾರ್ಯ ನಡೆಯುತ್ತಿದೆ. ಶಿರೂರಲ್ಲಿ ಸೇನಾ ಹೆಲಿಕಾಪ್ಟರ್ ಹುಡುಕಾಟ, ನದಿಯಂಗಳದಲ್ಲಿ ಮೆಟಲ್ ಡಿಟೆಕ್ಟರ್ ಓಡಾಟ.
ಕೇರಳದ ಲಾರಿ ಪತ್ತೆಗೆ ನೌಕಾಪಡೆಯ ಹೆಲಿಕಾಪ್ಟರ್ ಕೂಡ ಎಂಟ್ರಿ ಕೊಟ್ಟಿದೆ. ಗಂಗಾವಳಿ ನದಿ ಹೋದಲ್ಲೆಲ್ಲ ಹುಡುಕಾಟ ನಡೆಸಲಾಗ್ತಿದ್ದು ಎಲ್ಲೂ ಕೂಡ ಒಂದೇ ಒಂದು ಸಣ್ಣ ಸುಳಿವೂ ಸಿಕ್ಕಿಲ್ಲ. ಹೀಗಾಗಿ ಇದೇ ಹೊಸ ಯಂತ್ರವೊಂದು ಶಿರೂರು ಅಂಗಳಕ್ಕಿಳಿದಿದೆ. ಮಣ್ಣಿನಡಿಯ 20 ಮೀಟರ್ ಆಳದಲ್ಲಿ ಯಾವುದೇ ವಸ್ತು ಇದ್ರೂ ಪತ್ತೆ ಮಾಡುತ್ತೆ. ಹಾಗೆಯೇ ನೀರಲ್ಲಿ 70 ಮೀಟರ್ ಆಳದಲ್ಲಿದ್ದರೂ ಗುರುತು ಹಚ್ಚುತ್ತಂತೆ. ಇದೇ ಕಾರಣಕ್ಕೆ ಈ ಯಂತ್ರದ ಮೂಲಕ ಲಾರಿ ಜೊತೆಗೆ ನಾಪತ್ತೆಯಾದವರ ಶೋಧ ಕಾರ್ಯ ನಡೆಸಲಾಗ್ತಿದೆ.
ಶಿರೂರು ಗುಡ್ಡ ಕುಸಿತದ ಘಟನೆಯಲ್ಲಿ ಕೇರಳ ಮೂಲದ ಲಾರಿ ಒಂದು ಮಣ್ಣಿನ ಅಡಿಯಲ್ಲಿ ಸಿಲುಕಿದೆ ಎಂಬ ಒಂದು ಮಾಹಿತಿಯೊಂದಿಗೆ ಈಗ ಕಾರ್ಯಾಚರಣೆ ಅಂತೂ ಭರದಿಂದ ಸಾಗಿದೆ. ಕಳೆದ 10 ದಿನದಿಂದಲೂ ಸಹಿತ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಅವರ ಸಂಬಂಧಿಕರಲ್ಲಿ ಏನು ದುಃಖ ಉಮ್ಮಳಿಸಿ ಬರ್ತಾ ಇದೆ, ಅದರ ಜೊತೆಗೆ ಆತಂಕ ಕೂಡ ಏನು ಹೆಚ್ಚಾಗ್ತಾ ಇದೆ. ಈಗ ಸಂಬಂಧಿಕರು ಈ ಗೇಟ್ ಬಳಿ ನಿಂತು ನಿಂತು ಹೋಗೋದು ಇನ್ನು ಮುಂದುವರೆದಿರತಕ್ಕಂಥದ್ದು.
ಇದೆಲ್ಲದರ ಮಧ್ಯೆ 4 ಮರದ ದಿಮ್ಮಿಗಳು ಪತ್ತೆಯಾಗಿವೆ. ಅವುಗಳ ಮೇಲೆ PVR ಅನ್ನೋ ಬರವಣಿಗೆಯೂ ಇದೆ. ಹೀಗಾಗಿ ಕೇರಳದ ಲಾರಿಯಲ್ಲಿ ಸಾಗಿಸ್ತಿದ್ದ ಮರದ ದಿಮ್ಮಿಗಳು ಇವೇನಾ ಅನ್ನೋ ಪರೀಕ್ಷೆ ನಡೆಯುತ್ತಿದೆ.
ಅದು ನಮಗೆ ಡೌಟ್ ಇರೋದು ಬಿಟ್ಟು ಕನ್ಫರ್ಮ್ ಮಾಡ್ಲಿಕ್ಕಿರೋದು ಕಾರವಾರ ಪೊಲೀಸ್ ಅವರೇ ಕನ್ಫರ್ಮ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವು FIR ಇಟ್ಟಿದ್ದು ಅವರೇ ಚೆಕ್ ಮಾಡಿ ಅವ್ರಿಗೆ ಅದರಲ್ಲಿ ಒಂದು P1 ಅಂತ ಮಾರ್ಕಿಂಗ್ ನೋಡಿದ್ದು ಬಿಟ್ಟು ಬೇರೆ ಏನು ಕನ್ಫರ್ಮ್ ಮಾಡಲಿಕ್ಕೆ ಇಲ್ಲ.
ದಿನೇ ದಿನೇ ಹೆಚ್ಚಾಗ್ತಿದೆ ನಾಪತ್ತೆಯಾದವರ ಸಂಖ್ಯೆ. 8 ಮಂದಿ ಶವವಾಗಿ ಪತ್ತೆಯಾಗಿದ್ದಾಯ್ತು, 3 ನಾಪತ್ತೆಯಾಗಿದ್ದೂ ಆಯ್ತು. ಈಗ ಮತ್ತೊಬ್ಬರು ಕಣ್ಮರೆಯಾಗಿದ್ದಾರೆ ಅನ್ನೋ ಕೂಗೆದ್ದಿದೆ. ತಮಿಳುನಾಡು ಮೂಲದ ಟ್ಯಾಂಕರ್ ಚಾಲಕ ಶರವಣ ಅನ್ನೋರು ಶಿರೂರಲ್ಲಿ ನಾಪತ್ತೆಯಾಗಿದ್ದಾರೆ ಅನ್ನೋ ದೂರು ದಾಖಲಾಗಿದೆ. ಗುಡ್ಡ ಕುಸಿಯುವ ದಿನ ಶರವಣ ಇದೇ ಜಾಗದಲ್ಲಿದ್ರಂತೆ. ಬೆಳ್ಳಂಬೆಳಗ್ಗೆ ಫೋನ್ ಮಾಡಿದವರು ಆಮೇಲೆ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಹೀಗಾಗಿ ಕಳೆದ 3 ದಿನದ ಹಿಂದೆ ಪತ್ತೆಯಾಗಿದ್ದ ಅರ್ಧ ಮೃತದೇಹವನ್ನ DNA ಪರೀಕ್ಷೆಗೊಳಪಡಿಸಿದಾಗ ಇದು ಶರವಣನದ್ದೇ ಅನ್ನೋದು ಪತ್ತೆಯಾಗಿದೆ.
मेरा साला है, अभी वो धारवाड़ से ये बाढ़ गिरी है ना, उसी टाइम से धारवाड़ से आया। 7:36 के बीबी से बात किया यहाँ पे खड़ा करके। मैं ये चाय दुकान में है, मैं <clears throat> चाय नाश्ता खाने के लिए यहाँ पे रुकता है। यहाँ से पानी गिनी मिल
गांव भी बताया था,
गाँव नहीं होगा वो, उसका इतना उसका समझ नहीं आता ना, वही नहीं बोला। मैं वो चाय का नाश्ता खाने के लिए ये तो मैं गाड़ी यहाँ पे रुकता है।
ನಿಂಗೆ ಪಂಜುರ್ಲಿ ದೈವ ಬೇಕಾ ನಿಂಗೆ? ನಿಂಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟೆ. ಈ ಊರಿನ ಜನರಿಗೆ ಎಂತ ಕೊಡ್ಬೇಕು? ಏನೆಲ್ಲ ಅಂತ ಬಂತೀನಿ ಪಂಜುರ್ಲಿ.
ಈ ದೃಶ್ಯಗಳನ್ನ ನೋಡಿದ್ರೇನೆ ಕಣ್ಣೀರು ಬರುತ್ತೆ. ಯಾಕಂದ್ರೆ ಹೀಗೆ ಖುಷಿ ಖುಷಿಯಾಗಿರೋರ ಈ ಕಂದಮ್ಮಗಳೆಲ್ಲ ಈಗ ನೆನಪು ಮಾತ್ರ. ಶಿರೂರಲ್ಲಿ ಗುಡ್ಡದ ಭೂತ ಕುಸಿಯೋಕ್ಕೂ ಮೊದಲು ಇದ್ದ ಸಹಜ ಸ್ಥಿತಿ ಇದು. ದೃಶ್ಯ ನೋಡಿದ್ರೇನೆ ಗೊತ್ತಾಗುತ್ತೆ ಯಾರಿಗಾದ್ರೂ ಇವರೆಲ್ಲ ಎಷ್ಟು ಖುಷಿ ಖುಷಿಯಾಗಿದ್ರು ಅಂತ. ಆದ್ರಿವತ್ತು ಇವರ ಮುಖ ನೋಡೋದಕ್ಕೂ ಇಲ್ಲ. ಇವತ್ತಿನ ಈ ಪರಿಸ್ಥಿತಿ ನೋಡಿದ್ರೆ ಇಲ್ಲೊಂದು ಮನೆ ಇತ್ತಾ ಅಂತ ಆಶ್ಚರ್ಯವಾಗುತ್ತೆ. ಮಹಾ ದುರಂತ ಆಗಿ ಹೋಗಿದೆ. ಈಗೇನಿದ್ರೂ ಅವಘಡದಡಿಯ ಆರ್ತನಾದ. ಶಿರೂರು ಗುಡ್ಡಕ್ಕೆ ಬಲಿಯಾದವರ ಹೆಣವಾದ್ರೂ ಸಂಬಂಧಪಟ್ಟವರಿಗೆ ತಲುಪಲಿ. Darshan Naik, News 18, Karwar.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಕೇಂದ್ರದ ನೀಟ್ ಪರೀಕ್ಷೆಯನ್ನ ರದ್ದುಗೊಳಿಸುವ ಮಸೂದೆಯನ್ನ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್ ವಿಧಾನಸಭೆಯಲ್ಲಿ ಮಂಡಿಸಿದ್ರು. ಈ ನಿರ್ಣಯಕ್ಕೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅಂಗೀಕಾರ ದೊರೆತಿದೆ. ನೀಟ್ ರದ್ದುಗೊಳಿಸಬೇಕು, ವೈದ್ಯಕೀಯ ಆಕಾಂಕ್ಷಿಗಳಿಗೆ ಹೊಸ ಪ್ರವೇಶ ಪರೀಕ್ಷೆಯನ್ನ ತರಬೇಕು ಅಂತ ಪಶ್ಚಿಮ ಬಂಗಾಳ ವಿಧಾನಸಭೆಯು ನಿರ್ಣಯವನ್ನ ಅಂಗೀಕರಿಸಿದೆ. ಸ್ಟಾಲಿನ್ ಸರ್ಕಾರ ತಮಿಳುನಾಡಿನಲ್ಲಿ ಮೊದಲು ನೀಟ್ ವಿರುದ್ಧ ಸಮರ ಸಾರಿತ್ತು. ಕೇರಳದಲ್ಲಿ ನಿಪಾಗೆ ಬಾಲಕ ಬಲಿ ಹಿನ್ನೆಲೆ ರಾಜ್ಯದಲ್ಲಿ ಆತಂಕ ಶುರುವಾಗಿದೆ. ಮುನ್ನೆಚ್ಚರಿಕೆಯ ಕ್ರಮ ವಹಿಸಲು ಆರೋಗ್ಯ ಇಲಾಖೆ ಸುತ್ತೋಲೆಯನ್ನ ಹೊರಡಿಸಿದೆ. ಕೇರಳದ ಮಲ್ಲಪುರಂ ಜಿಲ್ಲೆಗೆ ತೆರಳದಿರುವಂತೆ ಸೂಚಿಸಿದ್ದು, ರಾಜ್ಯದ ಗಡಿಗಳಲ್ಲೂ ಎಚ್ಚರಿಕೆ ಘೋಷಿಸಿದೆ. ಅಬಕಾರಿ ನೀತಿ ಪ್ರಕರಣದಲ್ಲಿ ಜೈಲಲ್ಲಿರುವ ದೆಹಲಿಯ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರ ಕಸ್ಟಡಿಯನ್ನ ಜುಲೈ 31ರವರೆಗೆ ವಿಸ್ತರಿಸಲಾಗಿದೆ. ಮಾಜಿ ಡಿಸಿಎಂ ಮನೀಶ್ ಸಿಸೋಡಿಯಾ ಹಾಗೆಯೇ ಕೆ ಕವಿತಾ ಇತರ ಆರೋಪಿಗಳ ನ್ಯಾಯಾಂಗ ಬಂಧನವು ಜುಲೈ 31ರವರೆಗೆ ವಿಸ್ತರಿಸಲಾಗಿದೆ. ಮಹಾರಾಷ್ಟ್ರದ ಡಿಸಿಎಂ ದೇವೇಂದ್ರ ಫಡ್ನವೀಸ್ ವಿರುದ್ಧ ಮಾಜಿ ಗೃಹ ಸಚಿವ ಅನಿಲ್ ದೇಶ್ಮುಖ್ ಗಂಭೀರ ಆರೋಪ ಮಾಡಿದ್ದಾರೆ. ಆಗಿನ ಸರ್ಕಾರ ಅಸ್ಥಿರಗೊಳಿಸಲು ಸುಳ್ಳು ಅಫಿಡವಿಟ್ ಸಲ್ಲಿಸುವಂತೆ ಫಡ್ನವೀಸ್ ನನ್ನ ಮೇಲೆ ಒತ್ತಡ ಹೇರಿದ್ರು ಅಂತ ಬಾಂಬ್ ಸಿಡಿಸಿದ್ದಾರೆ. ರಾಷ್ಟ್ರಪತಿ ಭವನದ ಎರಡು ಐತಿಹಾಸಿಕ ಕಟ್ಟಡಗಳ ಹೆಸರನ್ನ ಬದಲಿಸಲಾಗಿದೆ. ಬ್ರಿಟಿಷ್ ಕಾಲದ ದರ್ಬಾರ್ ಹಾಲ್, ಅಶೋಕ್ ಹಾಲ್ ಅನ್ನ ಗಣತಂತ್ರ ಮಂಟಪ, ಅಶೋಕ ಮಂಟಪ ಅಂತ ಮರುನಾಮಕರಣ ಮಾಡಲಾಗಿದೆ. ನಾಳೆಯಿಂದ ಶುರುವಾಗ್ತಿರುವಂತಹ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 117 ಭಾರತೀಯ ಅಥ್ಲೆಟ್ಗಳು ಪ್ರತಿನಿಧಿಸುತ್ತಿದ್ದಾರೆ. ಈಗಾಗಲೇ ಅರ್ಹತಾ ಸುತ್ತಿನ ಪಂದ್ಯಗಳು ಶುರುವಾಗಿದ್ದು, ಭಾರತೀಯರು ಉತ್ತಮ ಪ್ರದರ್ಶನ ತೋರ್ತಿದ್ದಾರೆ. ನಾಳೆ ಕಾರ್ಗಿಲ್ ವಿಜಯ ದಿವಸದ ರಜತ ಮಹೋತ್ಸವ. ದೇಶದಾದ್ಯಂತ ನಾಳೆ ವಿಜಯ ದಿವಸ್ ಆಚರಣೆ ನಡೆಯಲಿದೆ. ವಿಜಯ ದಿವಸ್ ಆಚರಣೆಗೆ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಕಾಶ್ಮೀರ ಕಣಿವೆಯ ಗಡಿ ನಿಯಂತ್ರಣ ರೇಖೆ ಪ್ರದೇಶಗಳಿಗೆ ಭೇಟಿ ನೀಡುತ್ತಿದ್ದಾರೆ.
के पतवार नहीं, ये यब्बाश।
ದಾವಣಗೆರೆಯ ಹೈಸ್ಕೂಲ್ ಮೈದಾನದಲ್ಲಿ ನಾಳೆಯಿಂದ 3 ದಿನ ನ್ಯೂಸ್ 18ನ ಕರುನಾಡ ಹಬ್ಬ ನಡೆಯಲಿದೆ. ಭರ್ಜರಿ ಮನರಂಜನೆಯೊಂದಿಗೆ ಹಸಿವನ್ನ ತಣಿಸಲು ಆಹಾರಗಳ ಮೇಳವನ್ನ ಆಯೋಜಿಸಲಾಗಿದೆ. ಬನ್ನಿ, ಜೊತೆಯಾಗಿ ಉಚಿತವಾಗಿ ಭಾಗವಹಿಸಿ ಸಂಭ್ರಮಿಸಿ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.